ಪೂಜ್ಯ ಅಕ್ಕನವರನ್ನ ನಾವು ನೀವೆಲ್ಲರೂ ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥದಕ್ಕಿಂತ ಹೆಚ್ಚು ನಾನು ನಲವತ್ತೈದು ವರ್ಷದ ಸಂಬಂಧ, ನಲವತ್ತೈದು ವರ್ಷ ಅವತ್ತಿನಿಂದ ಇವತ್ತಿನವರೆಗೂ ಒಂದು ಅವಿನಾಭಾವ ಸಂಬಂಧದ ಜೊತೆಯಲ್ಲಿ ಬಂದಿರತಕ್ಕಂಥವ್ರು ಪೂಜ್ಯ ಅಕ್ಕ ಗಂಗಾಂಬಿಕ ತಾಯಿಯವರು. ಅವರು ನಮ್ಮ ಜೊತೆಯಲ್ಲಿ ದೀರ್ಘಕಾಲ ಹೆಜ್ಜೆಯನ್ನು ಇಟ್ಟುಕೊಂಡು ಬಂದವರು. ನಾನು ಹೆಚ್ಚು ಮಾತನಾಡೋದಿಲ್ಲ. ಕಾರಣ ಏನು ಅಂತಂದ್ರೆ, ಒಬ್ಬ ಮನುಷ್ಯನ ಬದುಕು ನಮಗೆ ಸಂದೇಶವಾಗಬೇಕು. ಒಬ್ಬ ಮನುಷ್ಯನ ಬದುಕು ನಮಗೆ ಜೀವಿತದ ಕೊನೆವರೆಗೆ ಬೆಳಕಾಗಬೇಕು. ಕಾರಣ, ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪರಂ ಶಿವಾದವ ಅಂತ. ಮಹಾತ್ಮರನ್ನ ನೆನೆಸುವುದೇ ಘನಮುಕ್ತಿ ಪದಂ ಶಿವಾದವ ಅಂತ ಮಗ್ಗೆ ಮಾಯಿದೇವರು ಹೇಳ್ತಾರೆ. ನೋಡಿ, ನಾವೆಲ್ಲರೂ ಇಲ್ಲಿ ಕುಳಿತಿದ್ದೀರವಲ್ಲ, ತ್ಯಾಗಿಗಳಿಗೆ ಎಷ್ಟು ಬೆಲೆ ಇರ್ತದೆ ಅನ್ನತಕ್ಕಂಥದಕ್ಕೆ ಇದು ಸಾಕ್ಷಿ. ನಮ್ಮದೆಲ್ಲ ತೀರ್ಕೊಂಡಾಗ ದಿನ ಮಾಡ್ತಾರೆ, ಮಹಾತ್ಮರಿಗೆ ಜಯಂತಿ ಮತ್ತು ಸ್ಮರಣೋತ್ಸವ ಇದೆ ಅನ್ನತಕ್ಕಂಥದ್ದನ್ನು ಬಹಳ ಚೆನ್ನಾಗಿ ಗಮನದಲ್ಲಿ ಇಡಬೇಕು. ಯಾಕೆ ಈ ಮರಣಕ್ಕೆ, ಈ ಲಿಂಗೈಕ್ಯಕ್ಕೆ ಯಾಕೆ ಇಷ್ಟೊಂದು ಸಂಭ್ರಮ, ಯಾಕೆ ಇಷ್ಟೊಂದು ಜನ ಸೇರ್ತೇವೆ? ನಮ್ಮ ನಿಮ್ಮಂತೆ ಅವರು ಹುಟ್ಟಿದ್ದಾರೆ, ಅವರು ಬೆಳೆದಿದ್ದಾರೆ. ಯಾಕೆ ಈ ಸಂಭ್ರಮ, ಯಾಕೆ ಇಷ್ಟೊಂದು ಜನ ಸಮಯವನ್ನು ಕೊಡೋದು ಯಾಕೆ, ಯಾವ ಕಾರಣಕ್ಕಾಗಿ ಸಮಯವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅನ್ನತಕ್ಕಂಥ ಸಂದೇಶವನ್ನು ನಾವು ತೆಗೆದುಕೊಂಡು ಹೋಗಬೇಕು. ಬುದ್ಧನ ಜೀವನದಲ್ಲಿ ಈ ಸಂದೇಶವನ್ನು ನೋಡ್ತೇವೆ, ಬಸವಣ್ಣನವರ ಮನೆ ಬಿಟ್ಟ ಗಳಿಗೆಯಲ್ಲಿ ಸಂದೇಶವನ್ನು ನೋಡ್ತೇವೆ, ಅಕ್ಕ ಮಹಾದೇವಿ ಉಡುತಡಿಯನ್ನು ಬಿಟ್ಟು ಬಂದ ನಂತರ ಅವಳ ಬದುಕಿನ ಸಂದೇಶವನ್ನು ಇಟ್ಟುಕೊಂಡು ಬಂದಿದ್ದೇವೆ. ಆದರೆ ಈ ಜಗತ್ತಿನೊಳಗಡೆ ಸನ್ಯಾಸಿಗಳು ಹುಟ್ಟಿರ್ತಕ್ಕಂಥ ಸ್ಥಳದಿಂದ ಹುಟ್ಟಿ ಬೇರೆ ಕಡೆಗೆ ಹೋಗಿ ಸನ್ಯಾಸಿಗಳು ಬೆಳೆದಿರುವುದು ನೋಡ್ತೇವೆ. ಆದರೆ ಹುಟ್ಟಿದ ಜಾಗದಲ್ಲೇ ಸನ್ಯಾಸತ್ವವನ್ನು ಗಳಿಸಿಕೊಂಡು ಇಷ್ಟು ದೊಡ್ಡ ಸ್ಥಾನವನ್ನು ಗಳಿಸಿರ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಯಾರಾದ್ರೂ ಇದ್ದಾರೆ, ಅದು ಅಕ್ಕ ಅನ್ನಪೂರ್ಣ ತಾಯಿಯವರು ಅನ್ನತಕ್ಕಂಥದ್ದು.